ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ನಮ್ಮ ಭಾರತ ದೇಶದಲ್ಲಿ ಹಲವಾರು ಸಂತರು, ಸಾಧುಗಳು, ಮಹಾಪುರುಷರು ಹಾಗೂ ಋಷಿಗಳು ಹುಟ್ಟಿ ತಮ್ಮ ಸ್ವ ಅನುಭವದಿಂದ ತಮಗೆ ಸಿಕ್ಕಂತಹ ಆಧ್ಯಾತ್ಮಿಕ ಜ್ಞಾನವನ್ನು ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ವಚನಗಳ ಮೂಲಕ ಹಾಗೂ ಕಥೆಗಳ ಮೂಲಕ ನಮಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಶ್ರೀಕೃಷ್ಣ ಕೂಡ ತನ್ನ ಒಂದು ಅವತಾರದಲ್ಲಿ ಭಗವದ್ಗೀತೆಯನ್ನು ಹೇಳಿ ಹೋಗಿದ್ದಾನೆ. ಆದರೂ ಕೂಡ ನಮ್ಮ ಮೈಂಡ್ ಹಾಗೂ ಇಂಟೆಲೆಕ್ಟ್, ಅಂದರೆ ನಮ್ಮ ಮನಸ್ಸು ಹಾಗೂ ಬುದ್ಧಿಶಕ್ತಿಗೆ ಆ ಒಂದು ಆಧ್ಯಾತ್ಮಿಕ ಸತ್ಯವನ್ನು ಗ್ರಹಿಸಿಕೊಳ್ಳಲು ಸಂಪೂರ್ಣವಾಗಿ ಸಾಧ್ಯವಾಗಿಲ್ಲ. ಏಕೆಂದರೆ ಅದನ್ನು ಸಿದ್ಧಿಸಿಕೊಳ್ಳಲು ನಮಗೆ ಪರಿಪೂರ್ಣವಾದಂತಹ ಸರೆಂಡರ್ ಅಥವಾ ಭಕ್ತಿ ಇರಬೇಕು ಅಥವಾ ಧ್ಯಾನವನ್ನು ಮಾಡಬೇಕು. ಆದರೆ ಧ್ಯಾನಕ್ಕೆ ಕೂತಾಗ ಅನಗತ್ಯ ಆಲೋಚನೆಗಳು ಹಾಗೂ ಭಾವನೆಗಳು ಬರೋದ್ರಿಂದ ಪ್ರಾರಂಭದಲ್ಲೇ ಧ್ಯಾನದಲ್ಲಿ ಈ ಒಂದು ಆಧ್ಯಾತ್ಮಿಕ ಸತ್ಯವನ್ನು ಗ್ರಹಿಸುವುದು ಅಸಾಧ್ಯ. ಹಾಗಾಗಿಯೇ ನಮ್ಮ ಋಷಿಮುನಿಗಳು ಪುರಾಣಗಳಲ್ಲಿ ಹಾಗೂ ಉಪನಿಷತ್ಗಳಲ್ಲಿ ಕಥೆಗಳ ಮೂಲಕ ಆಧ್ಯಾತ್ಮಿಕ ಸತ್ಯವನ್ನು ತಿಳಿಸುವ ಒಂದು ಪ್ರಯತ್ನವನ್ನು ಮಾಡಿದರು. ಈ ಕೆಲಸವನ್ನು ಬುದ್ಧಿಸಂನ ಝೆನ್ ಕಥೆಗಳು ಕೂಡ ಮಾಡುತ್ತೆ. ಝೆನ್ ಅಂದರೆ ಧ್ಯಾನ. ನಾವು ಝೆನ್ ಕಥೆಗಳನ್ನು ಓದಿದರೆ ಅಥವಾ ಕೇಳಿದರೆ ಅದರಲ್ಲಿ ಅಡಗಿರುವ ಒಗಟುಗಳ ಮೂಲಕ ನಮಗೆ ಆಧ್ಯಾತ್ಮಿಕ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಪಾಸಿಬಿಲಿಟಿಯನ್ನು ಇವು ಸೃಷ್ಟಿ ಮಾಡುತ್ತವೆ. ಹಾಗಾಗಿಯೇ ನಾನು ಇವತ್ತು 3 ಝೆನ್ ಕಥೆಗಳ ಮೂಲಕ ದಿನನಿತ್ಯ ಬೇಕಾಗಿರುವಂತಹ ಆಧ್ಯಾತ್ಮಿಕ ಸತ್ಯಗಳನ್ನು ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಈ ಕಥೆಗಳನ್ನು ನೋಡೋದಕ್ಕೆ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಕಥೆ. ಚಿನ್ಜಾ ಅನ್ನೋ ಒಂದು ಪಟ್ಟಣದಲ್ಲಿ ಆಗ ತಾನೇ ಮದುವೆಯಾಗಿದ್ದ ಒಂದು ಕಪಲ್, ಅಂದರೆ ಗಂಡ ಹೆಂಡತಿ ಬಾಳ್ತಾ ಇರ್ತಾರೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಹೆಂಡತಿಗೆ ಕಾಯಿಲೆ ಬಂದು ಡಾಕ್ಟರ್ಗೆ ತೋರಿಸಿದಾಗ ಅವರು, ಇದು ಒಂದು ಮಾರಣಾಂತಿಕ ಕಾಯಿಲೆ, ನೀವು ಜಾಸ್ತಿ ದಿನ ಬದುಕಲ್ಲ ಅಂತ ಹೇಳ್ತಾರೆ. ಮನೆಗೆ ದುಃಖದಿಂದಲೇ ವಾಪಸ್ ಬಂದ ಆ ದಂಪತಿಗಳು ಮಂಚದ ಮೇಲೆ ಕೂರ್ತಾರೆ. ಆಗ ಹೆಂಡತಿ ಗಂಡನ ಕೈಯನ್ನ ಹಿಡಿದುಕೊಂಡು ಈ ರೀತಿ ಹೇಳ್ತಾಳೆ, ನಿನ್ನನ್ನ ನಾನು ತುಂಬಾ ಪ್ರೀತಿಸ್ತೀನಿ, ನಿನ್ನ ಬಿಟ್ಟು ನಾನು ಇರೋದಕ್ಕೆ ಆಗಲ್ಲ, I love you ಅಂತ ಅಳ್ತಾಳೆ. ಅದನ್ನ ಕೇಳಿಸಿಕೊಂಡ ಗಂಡ I love you two ಅಂತ ಹೇಳ್ತಾನೆ. ಆಗ ಹೆಂಡತಿ ಅವನ ಕಣ್ಣನ್ನೇ ದಿಟ್ಟಿಸುತ್ತಾ ನೋಡಿ, ನಾನು ಸತ್ತ ಮೇಲೆ ನೀನೇನಾದರೂ ಬೇರೆ ಹುಡುಗಿನ ಮದುವೆ ಆದರೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನಿನ್ನನ್ನು ದೆವ್ವ ಆಗಿ ಬಂದು ಕಾಡ್ತೀನಿ ಅಂತ ಹೇಳಿ ಹಾಗೆ ಮಲ್ಕೋತಾಳೆ.
ಇದಾದ ಕೆಲವು ದಿನಗಳ ನಂತರ ಅವಳ ಪ್ರಾಣ ಹೋಗುತ್ತೆ. ಗಂಡ ಆ ದುಃಖದಲ್ಲಿ ಹೇಗೋ 3 ತಿಂಗಳು ಅವಳ ನೆನಪಲ್ಲೇ ಕಳೀತಾನೆ. 6 ತಿಂಗಳು ಹಾಗೇ ಸಾಗುತ್ತೆ. ಅವನಿಗೆ ಒಂಟಿತನ ಕಾಡೋದಕ್ಕೆ ಶುರುವಾಗುತ್ತೆ. ಹೇಗಾದರೂ ಜೀವನವನ್ನ ಸಾಗಿಸಲೇಬೇಕಲ್ವಾ? ಹಾಗಾಗಿ ಒಂದು ಸುಂದರವಾದ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಮಾಡ್ಕೋತಾನೆ. ಆ ಹುಡುಗಿಯ ಜೊತೆ ನಿಶ್ಚಿತಾರ್ಥ ಆಗಿದ್ದೇ ತಡ, ಆ ರಾತ್ರಿ 12 ಗಂಟೆಗೆ ಸರಿಯಾಗಿ ಒಂದು ದೆವ್ವ ಬಂದು ಆ ಗಂಡನನ್ನ ಎಚ್ಚರಿಸಿ ಹೇಳುತ್ತೆ, ನೀನು ನನ್ನ ಪ್ರೀತಿಸ್ತೀನಿ ಅಂತ ಹೇಳಿ ನನ್ನ ಮಾತನ್ನೂ ಮೀರಿ ನಾನು ಸತ್ತಿದ್ದೇ ತಡ ಇನ್ನೊಬ್ಬಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದ್ದೀಯಾ ಅಂತ ಅವನ ಮನಸ್ಸನ್ನು ಚುಚ್ಚೋದಕ್ಕೆ ಶುರು ಮಾಡುತ್ತೆ. ಆ ದೆವ್ವ ಎಷ್ಟು ಕಿಲಾಡಿ ಅಂದ್ರೆ, ಆ ಗಂಡ ಪ್ರತಿದಿನ ನಿಶ್ಚಿತಾರ್ಥ ಆಗಿರೋ ಹುಡುಗಿ ಜೊತೆ ಎಲ್ಲೆಲ್ಲಿ ಹೋಗಿದ್ದ, ಅವಳ ಜೊತೆ ಏನೇನು ಮಾಡ್ತಿದ್ದ, ಅವಳಿಗೆ ಏನು ಗಿಫ್ಟ್ ಕೊಟ್ಟ ಅನ್ನೋದೆಲ್ಲ ಡೀಟೇಲ್ಡ್ ಆಗಿ ಹೇಳ್ತಾ ಪ್ರತಿ ರಾತ್ರಿ ಅವನನ್ನ ಕಾಟ ಕೊಡೋದಕ್ಕೆ ಶುರು ಮಾಡುತ್ತೆ. ಇದೇನಪ್ಪ ಗ್ರಹಚಾರ ಅಂತ ಅಂದುಕೊಂಡ ಗಂಡ, ಇದೇ ಥರ ಪ್ರತಿದಿನ ಕಾಟ ಕೊಡೋದಕ್ಕೆ ಶುರು ಮಾಡಿದರೆ ನಾನು ಮುಂದೆ ಹೇಗೆ ನೆಮ್ಮದಿಯಿಂದ ಬದುಕೋದು, ಇದಕ್ಕೆ ಏನಾದರೂ ಪರಿಹಾರ ಕಂಡುಕೋಬೇಕು ಅಂತ ನಿರ್ಧರಿಸಿ ನಡೆದಿದ್ದ ಕಥೆಯನ್ನು ಅವನ ಫ್ರೆಂಡ್ ಜೊತೆ ಹೇಳ್ಕೊತಾನೆ. ಅದಕ್ಕೆ ಅವನ ಫ್ರೆಂಡ್, ನೋಡು ಗೆಳೆಯ, ನಿಮ್ಮ ಮನೆ ಹತ್ರನೇ ಒಂದು ಝೆನ್ ಗುರು ಇದ್ದಾರೆ, ಅವರ ಹತ್ತಿರ ಹೋದರೆ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅಂತ ಹೇಳಿ ಅಲ್ಲಿಗೆ ಕಳಿಸ್ತಾನೆ. ಆ ಗಂಡ ಕೂಡಲೇ ಝೆನ್ ಗುರು ಹತ್ರ ಹೋಗಿ ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊತಾನೆ. ಅದಕ್ಕೆ ಆ ಗುರು ಮುಗುಳ್ನಕ್ಕು ಹೇಳ್ತಾರೆ, ಆ ದೆವ್ವಕ್ಕೆ ನೀನು ಮಾಡೋದೆಲ್ಲ ಗೊತ್ತು ಅಂತೀಯ, ಹೊಸ ಹುಡುಗಿಗೆ ಕೊಡೋ ಗಿಫ್ಟ್ ಬಗ್ಗೆ ಕೂಡ ಹೇಳುತ್ತೆ ಅಂತೀಯ, ಹಾಗಾದ್ರೆ ಆ ದೆವ್ವ ಬಹಳ ಕಿಲಾಡಿ ದೆವ್ವನೇ ಆಗಿರುತ್ತೆ, ನೀನು ಅದನ್ನ ಮೆಚ್ಚಲೇಬೇಕು ಕಣಯ್ಯ. ಒಂದು ಕೆಲಸ ಮಾಡು, ಮುಂದಿನ ಸಲ ಆ ದೆವ್ವ ಬಂದಾಗ ಈ ಥರ ಹೇಳು, ನಿನಗೆ ನಾನು ಮಾಡೋದೆಲ್ಲ ಗೊತ್ತು ಅಲ್ವಾ, ನಿನ್ನಿಂದ ನಾನು ಏನು ಮುಚ್ಚಿಡೋದಕ್ಕೆ ಆಗಲ್ಲ ಅಂತೀಯ, ಹಾಗಾದರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟರೆ ನಾನು ಆ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಮುರಿದು ಜೀವನ ಪೂರ್ತಿ ಒಂಟಿಯಾಗಿ ಇರ್ತೀನಿ ಅಂತ ಹೇಳು. ಆ ಗುರುಗಳು ಹೇಳಿದ್ದನ್ನು ಪೂರ್ತಿಯಾಗಿ ಕೇಳಿಸಿಕೊಂಡ ಆ ಗಂಡ, ಹಾಗಾದರೆ ಅವಳಿಗೆ ಕೇಳಬೇಕಾಗಿರೋ ಪ್ರಶ್ನೆ ಏನು ಗುರುಗಳೇ ಅಂತ ಕೇಳ್ತಾನೆ. ಆಗ ಅವರು, ನೀನು ಒಂದು ಕೆಲಸ ಮಾಡು, ಒಂದು ಮುಷ್ಟಿಯಲ್ಲಿ ಅಕ್ಕಿ ಕಾಳುಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ದೆವ್ವ ಬಂದಾಗ ಇದರಲ್ಲಿ ಎಷ್ಟು ಕಾಳುಗಳಿವೆ ಅಂತ ಸರಿಯಾಗಿ ಹೇಳು ನೋಡೋಣ ಅಂತ ಕೇಳು. ಅವಳು ಸರಿ ಉತ್ತರ ಕೊಡದೇ ಇದ್ದರೆ ಆ ದೆವ್ವ ನಿನ್ನ ಮನಸ್ಸಿನಲ್ಲಿ ಇರೋ ಭ್ರಮೆ ಮಾತ್ರ, ಇನ್ಮುಂದೆ ಅವಳು ನಿನಗೆ ಕಾಟ ಕೊಡೋದಿಲ್ಲ ಅಂತ ಮಾತು ಮುಗಿಸಿ ಅವನನ್ನು ಕಳುಹಿಸುತ್ತಾರೆ. ಇದಾದ ಮಾರನೆಯ ರಾತ್ರಿ ಸರಿಯಾಗಿ ರಾತ್ರಿ 12 ಗಂಟೆಗೆ ಆ ದೆವ್ವ ಮತ್ತೆ ಬರುತ್ತೆ. ಅದಕ್ಕಾಗಿಯೇ ಕಾಯ್ತಾ ಇದ್ದ ಆ ಗಂಡ ಅದನ್ನು ಮಾತಾಡಿಸ್ತಾ ಝೆನ್ ಗುರು ಹೇಳಿದ ಹಾಗೆ ಮಾಡ್ತಾನೆ. ಆ ದೆವ್ವಕ್ಕೆ, ನಿನಗೆ ಎಲ್ಲ ಗೊತ್ತು ಅಲ್ವಾ? ಅದಕ್ಕೆ ಆ ದೆವ್ವ, ಹೌದು, ನೀನು ನಿನ್ನೆ ಆ ಝೆನ್ ಗುರುಗಳ ಹತ್ತಿರ ಹೋಗಿದ್ದು ನನಗೆ ಗೊತ್ತು ಅಂತ ಉತ್ತರಿಸುತ್ತೆ. ಹೌದಾ, ಸರಿ ಇರು ಅಂತ ಹೇಳಿ ತಕ್ಷಣ ಅವನು ಅಡುಗೆ ಮನೆಗೆ ಹೋಗಿ ಒಂದು ಹಿಡಿ ಅಕ್ಕಿಯನ್ನ ಹಿಡಿದುಕೊಂಡು ಆ ದೆವ್ವಕ್ಕೆ ತೋರಿಸಿ ಕೇಳ್ತಾನೆ, ಈಗ ಈ ಮುಷ್ಟಿ ಒಳಗೆ ಎಷ್ಟು ಅಕ್ಕಿ ಕಾಳುಗಳು ಇದೆ ಅಂತ ಹೇಳು ನೋಡೋಣ.
ಅವತ್ತೇ ಕೊನೆ. ಆ ದೆವ್ವ ಇನ್ನೆಂದೂ ಆ ಗಂಡನಿಗೆ ಕಾಣಿಸಿಕೊಳ್ಳಲೇ ಇಲ್ಲ. ಎರಡನೇ ಕಥೆ, ಇಬ್ಬರು ಶಿಷ್ಯರು. ಜಪಾನ್ನ ಕಿಶೋ ಅನ್ನೋ ಒಂದು ಹಳ್ಳಿಯಲ್ಲಿ ಟ್ಯಾನ್ಸನ್ ಹಾಗೂ ಎಕಿಡೋ ಅನ್ನೋ ಇಬ್ಬರು ಹುಡುಗರು ಒಂದು ಝೆನ್ ಗುರುಗಳ ಹತ್ತಿರ ಧ್ಯಾನ ಕಲಿತಾ ಇರ್ತಾರೆ. ಒಂದು ದಿನ ಆ ಗುರುಗಳು ಅವರನ್ನ ಯಾವುದೋ ಕೆಲಸಕ್ಕೆ ಅಂತ ಆ ಇಬ್ಬರನ್ನ ಬೇರೆ ಊರಿಗೆ ಕಳುಹಿಸ್ತಾರೆ. ಕೊಟ್ಟಿರೋ ಕೆಲಸ ಮುಗಿಸಿ ಹಳ್ಳಿಗೆ ವಾಪಸ್ ಬರುವಾಗ ದಾರಿಯಲ್ಲಿದ್ದ ಒಂದು ಊರಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದು ದಾರಿಯೆಲ್ಲ ಕೊಚ್ಚೆಯಾಗಿರೋದನ್ನ ಟ್ಯಾನ್ಸನ್ ಹಾಗೂ ಎಕಿಡೋ ನೋಡ್ತಾರೆ. ಸಂಜೆ ಒಳಗೆ ಆಶ್ರಮ ಸೇರ್ಕೋಬೇಕಾಗಿರೋದ್ರಿಂದ ಆ ಕೊಚ್ಚೆ ರಸ್ತೆಯಲ್ಲೇ ಬೇಗ ಬೇಗ ಹೋಗೋಣ ಅಂತ ನಿರ್ಧಾರ ಮಾಡಿ ಇನ್ನೇನು ಹೆಜ್ಜೆ ಇಡಬೇಕು, ಅಷ್ಟರಲ್ಲಿ ಅವರಿಗೆ ಆ ರಸ್ತೆಯಲ್ಲಿ ಒಂದು ಸುಂದರವಾದ ಹುಡುಗಿ ರಸ್ತೆ ದಾಟಕ್ಕೆ ಪರದಾಡ್ತಾ ಇರೋದು ಕಾಣಿಸುತ್ತೆ. ಆ ಹುಡುಗಿ ಒಳ್ಳೆ ಬಟ್ಟೆ ಹಾಕಿರೋದ್ರಿಂದ, ಕೊಳೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇರೋದ್ರಿಂದ ರಸ್ತೆ ದಾಟಕ್ಕೆ ಹಿಂದೇಟು ಹಾಕ್ತಾ ಇರಬಹುದು ಅಂತ ಟ್ಯಾನ್ಸನ್ಗೆ ಅರ್ಥ ಆಗುತ್ತೆ. ಸೀದಾ ಆ ಹುಡುಗಿ ಹತ್ರ ಹೋದವನೇ ಅವಳನ್ನ ತನ್ನ ಭುಜದ ಮೇಲೆ ಎತ್ತಿಕೊಂಡು ಕೂಡಲೇ ಆ ಕೊಚ್ಚೆ ರಸ್ತೆಯಲ್ಲೇ ನಡೆದುಕೊಂಡು ಅವಳನ್ನ ರಸ್ತೆ ದಾಟಿಸಿ ನಂತರ ಅವಳನ್ನು ಕೆಳಗಿಳಿಸಿ ಅವಳ ಮುಖವನ್ನೂ ನೋಡದೆ ಹಾಗೆ ಮುಂದೆ ಸಾಕ್ತಾನೆ. ಇದನ್ನೇ ನೋಡ್ತಾ ಇದ್ದ ಎಕಿಡೋ ಟನ್ಸನ್ ಜೊತೆ ಮೌನವಾಗಿ ನಡೀತಾ ನಡೀತಾ 3 ಗಂಟೆಗಳ ನಂತರ ತಮ್ಮ ಆಶ್ರಮದ ಹತ್ತಿರ ಬರ್ತಾರೆ. ಇನ್ನೇನು 10 ಹೆಜ್ಜೆ ಹಾಕಿದ್ರೆ ಆಶ್ರಮದ ಒಳಗೆ ಹೋಗಬೇಕು. ಆಗ ಎಕಿಡೋ ತಡ್ಕೊಳ್ಳೋದಕ್ಕೆ ಆಗದೆ ಟ್ಯಾನ್ಸನ್ನ ಕೇಳೇ ಬಿಡ್ತಾನೆ. ಅಲ್ಲ ಟ್ಯಾನ್ಸನ್, ನಾವು ಸನ್ಯಾಸಿಗಳು, ಈ ಥರ ಹುಡುಗಿರ್ನೆಲ್ಲ ಮುಟ್ಟಬಾರ್ದು. ನೀನು ನೋಡಿದ್ರೆ ಸುಂದರವಾಗಿರೋ ಹುಡುಗಿನ ಎತ್ಕೊಂಡು ರಸ್ತೆ ದಾಟಿಸಿದ್ದೀಯಾ, ಇದು ಪಾಪ ಅಲ್ವಾ ಅಂತ ಕೇಳ್ಬಿಡ್ತಾನೆ. ಇದನ್ನ ಕೇಳಿಸಿಕೊಂಡ ಟ್ಯಾನ್ಸನ್ ಒಂದು ಚೂರು ತಡವರಿಸದೆ ಎಕಿಡೋಗೆ ಹೇಳ್ತಾನೆ, ನಾನು ಆ ಹುಡುಗಿನ ಹೆಗಲ ಮೇಲಿಂದ ಇಳಿಸಿ ಆಗ್ಲೇ 3 ಗಂಟೆ ಆಯ್ತು, ನೀನು ಇನ್ನೂ ಅವಳನ್ನ ನಿನ್ನ ಮನಸ್ಸಿನಿಂದ ಇಳಿಸೇ ಇಲ್ವಾ ಅಂತ ಮರುಪ್ರಶ್ನೆ ಹಾಕಿ ಆಶ್ರಮದ ಒಳಗೆ ಹೋಗ್ತಾನೆ. ಕಥೆ 3. ಸುಮಾರು 50 ವರ್ಷಗಳ ಹಿಂದೆ ಮೈಂಡೋವಾ ಅನ್ನೋ ಒಂದು ಯೂನಿವರ್ಸಿಟಿನಲ್ಲಿ ಸತಿನ್ಜೋ ಅನ್ನೋ ಒಂದು ಬುದ್ಧಿವಂತ ಪ್ರೊಫೆಸರ್ ಇರ್ತಾರೆ. ಅವರಿಗೆ ತಮ್ಮ ಪಾಂಡಿತ್ಯದಲ್ಲಿ ತುಂಬಾ ಹೆಮ್ಮೆ ಇರುತ್ತೆ. ಹೀಗಿರುವಾಗ ಒಂದು ದಿನ ಅವರಿಗೆ ಝೆನ್ ಧ್ಯಾನ ಕಲಿಬೇಕು ಅಂತ ಆಸೆ ಹುಟ್ಟುತ್ತೆ. ಸರಿ ಅಂತ ಹೇಳಿ ಇರೋ ಬರೋ ಪುಸ್ತಕಗಳನ್ನೆಲ್ಲ ತರಿಸಿಕೊಂಡು ಓದೋದಕ್ಕೆ ಶುರು ಮಾಡ್ತಾರೆ. ಇದಾದ ಕೆಲವು ದಿನಗಳ ನಂತರ ಅವರ ಸ್ನೇಹಿತರೊಬ್ಬರು ರಾಮ್ಸೆ ಅನ್ನೋ ಒಬ್ಬ ಝೆನ್ ಗುರು ಬಗ್ಗೆ ತಿಳಿಸಿ, ನೀವು ಅವರ ಹತ್ತಿರ ಹೋಗಿ ಕಲಿತರೆ ಒಳ್ಳೇದು ಅಂತ ಹೇಳ್ತಾರೆ. ಸರಿ, ಹಾಗಿದ್ರೆ ಆ ಝೆನ್ ಗುರುನ ಭೇಟಿ ಮಾಡಿ ನೋಡೇ ಬಿಡೋಣ ಅಂತ ಅವರ ಆಶ್ರಮಕ್ಕೆ ಸತಿನ್ಜೋ ಹೋಗ್ತಾರೆ. ಒಳಗೆ ಹೋದ ಕೂಡಲೇ ಅವರಿಗೆ ರಾಮ್ಸೇನ ಶಿಷ್ಯರೊಬ್ಬರು ಸತಿನ್ಜೋನ ನೋಡಿ, ಗುರುಗಳು ಈಗ ಧ್ಯಾನದಲ್ಲಿ ಇದ್ದಾರೆ, ಸ್ವಲ್ಪ ಹೊತ್ತು ಕಾಯಿರಿ ಅಂತ ಹೇಳಿ ಒಂದು ಕೋಣೆಯಲ್ಲಿ ಸತಿನ್ಜೋನ ಕೂರಿಸ್ತಾರೆ. ಸುಮಾರು 1 ಗಂಟೆ ಆದ್ಮೇಲೆ ಗುರುಗಳು ಸತಿನ್ಜೋನ ಒಳಗೆ ಕರೀತಾರೆ. ಆಗಲೇ 1 ಗಂಟೆ ಕಾದಿದ್ದ ಸತಿನ್ಜೋ ಗುರುಗಳ ಮುಂದೆ ಕೂತ ತಕ್ಷಣ ತನಗೆ ಗೊತ್ತಿರೋ ಪುಸ್ತಕದ ಝೆನ್ ಜ್ಞಾನವನ್ನ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಬೌದ್ಧ ಸಂಪ್ರದಾಯದಂತೆ ಯಾವುದೇ ಅತಿಥಿ ಭೇಟಿ ಮಾಡಲು ಬಂದರೆ ಅವರಿಗೆ ಟೀ ಕೊಡೋದು ವಾಡಿಕೆ. ಹಾಗಾಗಿ ಆ ಗುರುಗಳು ಸತಿನ್ಜೋ ಮುಂದೆ ಒಂದು ಟೀ ಕಪ್ಪನ್ನು ಇಟ್ಟು ಅದಕ್ಕೆ ಟೀ ಸುರಿತಾ ಹೋಗ್ತಾರೆ. ಅದು ತುಂಬುತ್ತೆ. ಆದರೂ ಆ ಗುರುಗಳು ಇನ್ನೂ ಸುರಿತಾನೇ ಹೋಗ್ತಾರೆ. ಆ ಟೀ ಕಪ್ ಇಂದ ಟೀ ಆಚೆ ಬಂದು ಸತಿನ್ಜೋನ ಪ್ಯಾಂಟ್ನೆಲ್ಲ ಒದ್ದೆ ಮಾಡುತ್ತೆ. ಝೆನ್ ಬಗ್ಗೆ ಮಾತಾಡ್ತಾನೇ ಇದ್ದ ಸತಿನ್ಜೋಗೆ ತನ್ನ ಪ್ಯಾಂಟ್ ಒದ್ದೆ ಆಗಿರೋದು ಗೊತ್ತಾಗಿ ಗುರುಗಳನ್ನ ಸ್ವಲ್ಪ ಕೋಪದಿಂದಲೇ ಕೇಳ್ತಾನೆ, ಗುರುಗಳೇ, ಟೀ ಕಪ್ ತುಂಬಿದೆ ಅಲ್ವಾ, ಮತ್ತೆ ಯಾಕೆ ಇನ್ನೂ ಸುರಿತಾನೇ ಇದ್ದೀರಾ? ಆಗ ಗುರುಗಳು ಸುರಿಯೋದನ್ನ ನಿಲ್ಲಿಸಿ ಸತಿನ್ಜೋನ ಕಣ್ಣುಗಳನ್ನೇ ನೋಡಿ ಹೇಳ್ತಾರೆ, ಈ ಟೀ ಕಪ್ ಥರನೇ ನಿನ್ನ ತಲೆ ಕೂಡ ಅತಿಯಾಗಿ ತುಂಬಿಕೊಂಡು ಅಲ್ಲಿ ಝೆನ್ ಕಲಿಯೋಕೆ ಜಾಗನೇ ಇಲ್ಲ. ನೀನು ಕಲ್ತಿರೋದನ್ನೆಲ್ಲ ಖಾಲಿ ಮಾಡಿಕೊಂಡು ಖಾಲಿ ಕಪ್ ತರ ಬಾ, ಆಗ ನಿನಗೆ ಝೆನ್ ಧ್ಯಾನ ಹೇಳಿಕೊಡ್ತೀನಿ ಅಂತ ಹೇಳಿ ನಿಧಾನವಾಗಿ ತನ್ನ ಕಪ್ನಲ್ಲಿದ್ದ ಟೀನ ಕುಡಿಯೋದಕ್ಕೆ ಶುರು ಮಾಡ್ತಾರೆ. ವೀಕ್ಷಕರೇ, ನಾನು ಹೇಳಿದಂತಹ ಈ 3 ಝೆನ್ ಕಥೆಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಕಥೆಗಳನ್ನು ಕೇಳಿದ ನಂತರ ನಿಮಗೆ ಏನು ಅರ್ಥ ಆಯಿತು ಅನ್ನೋದನ್ನು ಕಮೆಂಟ್ಗಳ ಮೂಲಕ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದ.